ಪತ್ರಿಕಾಗೋಷ್ಠಿಯಲ್ಲಿ ಪಾಲ್ಗೊಂಡಂಥ ಲೋಕಸಭಾ ಜಿಗಜಿಣಗಿ ಸಾಹೇಬರಿಗೆ ನಮಸ್ಕರಿಸಿ, ಅದರದ್ದೆಲ್ಲ ನಾಯಕರಿಗೆ ನಮಸ್ಕರಿಸಿ, ಇವತ್ತು ಪತ್ರಿಕಾಗೋಷ್ಠಿಯನ್ನು ವಿಶೇಷವಾಗಿ ಮೇನ್ ಮೊನ್ನೆ ನಡೆದಂಥ ಜನ ಆಕ್ರೋಶ ಯಾತ್ರೆ ಬಗ್ಗೆ ಅಧಿ ಅಭಿನಂದನೆ ಸಲ್ಲಿಸಬೇಕಂತಕ್ಕಂಥ ಒಂದು ವಿಚಾರ ಇಟ್ಕೊಂಡು ಜಿಗಜಿಣಗಿ ಸಾಹೇಬರು ವ್ಯಕ್ತಪಡಿಸಿದಾಗ ಇವತ್ತು ಅವರೇ ಅದನ್ನು ಪತ್ರಿಕಾಗೋಷ್ಠಿ ತೊಗೊಳ್ದಾರೆ.
ಎಲ್ಲರೂ ಎಲ್ಲರೂ
ಅದರ ಪೂರ್ವದಲ್ಲಿ ನಾನು ಒಂದು ವಿಷಯವನ್ನು ಖಂಡಿಸ್ತೀನಿ. ನಮ್ಮ ಜಿಲ್ಲಾ ಅಧ್ಯಕ್ಷನಾಗಿ ಇವತ್ತು ಸಿ ಇ ಟಿ ಪರೀಕ್ಷೆಯಲ್ಲಿ ಆ ಜನಿವಾರಿಯನ್ನು ತೆಗೆಸ್ತಕ್ಕಂಥದ್ದು ಏನದ, ನಿಜವಾಗಿ ಕೂಡ ಇದು ನಾಚಿಕೆಗೇಡಿಯ ಸಂಗತಿಯನ್ನು ಖಂಡಿಸ್ಬೇಕಾಗ್ತದೆ.
ಹ್ಞೂ ಹೌದು ಹೌದು
ಯಾಕಂದ್ರೆ ಇವತ್ತು ಕಾಂಗ್ರೆಸ್ಸದ ಮಂತ್ರಿಗಳಿರ್ಬೋದು, ಇವತ್ತು ಉತ್ತರ ಕೊಡ್ತಾರಂದ್ರೆ ಅಧಿಕಾರಿಗಳು ತಪ್ಪು ಮಾಡ್ಯಾರ, ಅವ್ರ ಮೇಲೆ ಆ್ಯಕ್ಷನ್ ತಗೋತ ಹೇಳ್ತಾರೆ. ಅಧಿಕಾರಿಗಳು ಯಾಕೆ ತಪ್ಪು ಮಾಡಕತ್ತಾರಂದ್ರೆ ಈ ಕಾಂಗ್ರೆಸ್ ಸರ್ಕಾರದಲ್ಲಿರ್ತಕ್ಕಂಥ ಏನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬ್ರು ಅದಾರು, ಅವ್ರು ಹಿಂದೂ ವಿರೋಧಿ ಅದಾರ ಅಂತಕ್ಕಂಥದ್ದು ಪೂರ್ ಪರಿಪೂರ್ಣವಾಗಿ ರಾಜ್ಯ ಜನತೆಗೆ ಗೊತ್ತಾಗ್ಬಿಟ್ಟೈತೆ, ಸಾಬೀತಾಗಿದೆ.
ಸಾಬೀತು ಸಾಬೀತು.
ಅದಕ್ಕೆ ಅಧಿಕಾರಿಗಳು ಏನಾಗೈತೆ ಅಂದ್ರೆ ಕೆಲವು ದುಷ್ಟ ಅಧಿಕಾರಿಗಳಿಗೆ ನಾವು ಏನಾರೇ ಹಿಂದೂ ವಿರೋಧಿ ಕೆಲಸ ಮಾಡಿದ್ವಿ ಅಂದ್ರೆ ನಮಗೇನ್ರೆ ಪ್ರಮೋಷನ್ ಕೊಡ್ತಾ ತಕ್ಷಣ ಆಸೆ ಇಟ್ಕೊಂಡು ಕೆಲಸ ಮಾಡಕೈತಾರೆ. ಅದಕ್ಕೆ ಅವ್ರನ್ನ ನೀವು ಕಾಂಗ್ರೆಸ್ ಶಾಸಕರಿರ್ಬೋದು, ಮಂತ್ರಿಗಳು ಹೇಳಕತ್ತ ನಾನು, ನೀವು ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡೋದು ಅದು ಒಂದು ಭಾಗ. ನೀವು ಹಿಂದೂಗಳು ಏನು ನಿಮ್ಗೆ ಓಟ್ ಹಾಕೊಂಡು ಆರಿಸಿ ಬರ್ತಿರಲ್ಲ, ನೀವು ಡಿಸಿಷನ್ ಮಾಡಬೇಕು. ನಿಮ್ಮ ಮುಖ್ಯಮಂತ್ರಿಗಳಿಗೆ ವಿಷಯಗಳನ್ನ ಖಂಡಿಸ್ರಿ, ಇಲ್ಲ ಅಂದ್ರೆ ನೀವು ಒಟ್ಟು ರಾಜೀನಾಮೆ ಕೊಟ್ಟು ಹೊರಗೆ ಬರ್ತಂತ ಹೇಳಿ ಹಿಂದೂಗಳಿಗೆ ಅನ್ಯಾಯ ಆಗ್ಯದ. ಇವತ್ತು ನೀವು ಜನಿವಾರ ನೀವು ತೆಗಿಸ್ತೀರಂದ್ರೆ ಹಿಂದೂಗಳಿಗೆ ಅನ್ಯಾಯ ಆಗ್ಯದ, ನಾವು ಕಾಂಗ್ರೆಸ್ ಒಂದು ಬಿಟ್ಟು ಹೊರಗೆ ಇರ್ತೀವಿ ಅಂತಕ್ಕಂಥ ಒಂದು ನಿರ್ಣಯ ಮಾಡಿರಿ, ಒಂದು ರಾಜೀನಾಮೆ ಕೊಡ್ರಿ ನೋಡೋಣ. ಆವಾಗ ಮಾತ್ರ ಈ ಕಾಂಗ್ರೆಸ್ ಪಕ್ಷದಲ್ಲಿ ಸ್ವಲ್ಪ ಬುದ್ಧಿ ಬದಲಾವಣೆ ಆಗ್ಬೋದು, ಕಾಂಗ್ರೆಸ್ ನೀತಿ ಬದಲಾವಣೆ ಆಗ್ಬೋದು. ಅದಕ್ಕೆ ಈ ವಿಷಯನ ಖಂಡಿಸಿ ನಮ್ಮ ಮುಂದಿನ ಸಮಯವನ್ನು ನಮ್ಮ ಸಾಹೇಬ್ರಿಗೆ ಕೊಡ್ತಾಯಿದ್ದೆ. ನಾನು ಆಗಲೇ ಒಂದು ಮಾತನ್ನು ಪ್ರಸ್ತಾಪ ಮಾಡೀನಿ ಈ ಜನಿವಾರ ತೆಗೆದ್ರ ಬಗ್ಗೆ. ಈ ಜ ಈ ಈ ಕಾಂಗ್ರೆಸ್ಸಿನ ಮಂತ್ರಿಗಳು ತಮ್ಗೆ ಅನುದಾನ ಇಲ್ಲ ಅತ್ಯಸಿಂದ ಸ ಕಾಂಗ್ರೆಸ್ ಸರ್ಕಾರ ವಿರುದ್ಧ ಹೇಳಿಕೆ ಕೊಟ್ಟರು. ಆದರೆ ಹಿಂದೂಗಳಿಗೆ ಇಂಥ ಒಂದು ಕೆಟ್ಟ ಅನ್ಯಾಯ ಆಗ್ಯಲ್ಲ, ಈಗ ಯಾಕೆ ನೀವು ಕ್ವಶನ್ ಮಾಡ್ತಾ ಇಲ್ಲ ಕಾಂಗ್ರೆಸ್ ಸರ್ಕಾರದ ವಿರುದ್ಧ, ಮುಖ್ಯಮಂತ್ರಿ ವಿರುದ್ಧ ಅಂತಕ್ಕಂಥದ್ದು ಕೂಡ ನಂದು ಒಂದು ಒಂದು ಖಂಡನೆ ವಿಚಾರ.
ಈಗ ಜನಾಕ್ರೋಶ ಯಾತ್ರೆ ಜನರ ಆಕ್ರೋಶಕ್ಕಿಂತ ಯತ್ನಾಳ್ರ ವಿರುದ್ಧದ ಶಕ್ತಿ ಪ್ರದರ್ಶನ ಆಗ್ಯದ ಅನ್ನಿಸ್ತದೆ. ಯಾಕೆಂದ್ರೆ ಲೋಕಲ್ ಲೀಡರ್ಗಳೆಲ್ಲ ಮಾತಾಡಿದ್ ನೋಡಿದ್ರೆ ಯಾವುದು ಕಾಂಗ್ರೆಸ್ ವಿರುದ್ಧ ಮಾತಾಡಿರ್ಲಿಲ್ಲ.
ಸರ್, ನಾವು ಭಾರತೀಯ ಜನತಾ ಪಕ್ಷದ ಒಂದು ವ್ಯವಸ್ಥೆಯೊಳಗೆ ನಾವು ಮಾಡಿದ್ದು ಇದು ರಾಜ್ಯದಲ್ಲಿ, ಬರೀ ಬಿಜಾಪುರದಲ್ಲಿ ಮಾತ್ರ ಅಲ್ಲ, ನಾವು ಮಾಡಿದ್ದು ಕಾಂಗ್ರೆಸ್ ಸರ್ಕಾರದ ವಿರುದ್ಧನೇ. ಇನ್ನೊಂದು ಕೆಲವೊಂದು ಬಸನಗೌಡರ ಬಗ್ಗೆ ಕೆಲವೊಂದು ಮಾನ್ಯ ಭಾಳಷ್ಟು ಜನರಿಗೆ ನೋವಿದ್ದು, ಒಬ್ಬ ಹಿರಿಯ ಮನುಷ್ಯ ಮಾ ಒಬ್ಬ ನಾಯಕನಿಗೆ ಮಾತಾಡಿದಂಥ ನೋವನ್ನು ಅನುಭವಿಸಿದ್ದ ಭಾಳಷ್ಟು ಜನರಿಗೆ ಸಂತೋಷವನ್ನು ಅವರು ವ್ಯಕ್ತಪಡಿಸಿರ್ಬೋದು. ಆದರೆ ನಮ್ಮ ಉದ್ದೇಶ ಅಂದ್ರೆ ಯಾವುದೂ ಇಲ್ಲ. ನಮ್ಮ ಉದ್ದೇಶ ಕಾಂಗ್ರೆಸ್ ಸರ್ಕಾರದ ವಿರುದ್ಧನೇ.
ಒಂದು ಒಂದು ಸ್ವಲ್ಪ ವಿಜುಗೌಡ್ರ ಭಾಷಣ, ತಮ್ಮ ಮರಳ್ಳಿ ಒಂದು ಸ್ವಲ್ಪ ರಿಮೈಂಡ್ ಮಾಡ್ಕೊಂಡ್ಬಿಟ್ರೆ, ಎಲ್ಲಿಯೂ ಕೂಡ ನಿಮ್ದು ಕಾಂಗ್ರೆಸ್ ವಿರುದ್ಧ ಅನ್ನೋಕ್ಕಿಂತ ಹೆಚ್ಚಾಗಿ ಜಿಲ್ಲಾ ಪಕ್ಷದ ಒಂದು ಒಗ್ಗಟ್ಟು ಪ್ರದರ್ಶನ, ಮತ್ತೆ ಜಿಲ್ಲಾ ಪಕ್ಷದಿಂದ ಏನು ಯಾರು ಅಸಮಾಧಾನಿತರು ಹೊರಗೆ ಹೋಗಿದಾರೆ ಅದರಿಂದ ಏನು ನಮಗೇನು ವ್ಯತ್ಯಾಸ ಆಗಿಲ್ಲ ಅನ್ನೋ ರೀತಿನೇ ಇತ್ತು.
ಇಲ್ಲ,
ಎಲ್ಲಿಯೂ ಕೂಡ ನೀವು ಕಾಂಗ್ರೆಸ್ ಲೀಡರ್ಗಳ ಬಗ್ಗೆ ವಾಗ್ದಾಳಿ ಮಾಡಲಿಲ್ಲ, ಬೆಲೆ ಏರಿಕೆ ಬಗ್ಗೆ.
ಅಲ್ಲ ರೀ, ಅಲ್ಲ ಅಲ್ಲ ಅದಾಯಿತು, ಆಯ್ ಆಯ್ತು.
ಸಸ್ಪೆಂಡ್ ಮಾಡ್ತಂತ ಮತ್ತು ಅವ್ರಿಗೆ ಆದ ಅನ್ನ ಅವು ನಮ್ಮ ನೀವು ನೀವು ವಿಶೇಷವಾಗಿ ಇದನ್ನು ನೋಡ್ರಿ. ಈಗ ಅರುಣ್ ಶಹಾಪುರ್ ಅವರು ಮಾಜಿ ಶಾಸಕರು, ಅವ್ರು ಹನ್ನೆರಡು ಅಂತಕ್ಕಂಥದ್ದು ಹೇಳ್ತಾರೆ, ಅಧಿಕೃತವಾಗಿ ಹೇಳ್ತಾರೆ. ಆದ್ರೆ ಮಂತ್ರಿಗಳು ಇವತ್ತು ಕಾಂಗ್ರೆಸ್ ಸರ್ಕಾರ ಮಂತ್ರಿಗಳು ಸಸ್ಪೆಂಡ್ ಮಾಡ್ತಾರಂದ್ರೆ ಇಲ್ಲಿ ನೀವು ಕಂಪ್ಯಾರಿಸನ್ ಮಾಡಿರಿ.
ಯಾವ
ಸರ್, ನಾ ಫಸ್ಟ್ ಆಗ್ರಹ ಮಾಡಿಬಿಡ್ತೀನಿ,
ಇಲ್ಲಿ ಒಂದು
ಮಂತ್ರಿಗಳಿಗೆ ಗೊತ್ತಿಲ್ಲ ಹನ್ನೆರಡು ಎರಡು ಅಂತ
ನಾನು ಆಗ್ರಹ ಮಾಡ್ತೀನಿ.
ಸಬ್ಮಿಷನ್ ಒಂದು ಯತ್ನಾಳ ಬೆಂಬಲಿಗರು ಅವ್ರ ಫೇಸ್ಬುಕ್ ಅಲ್ಲೆಲ್ಲ ಖಾಲಿ ಕುರ್ಚಿಗಳನ್ನೆಲ್ಲ ತೋರಿಸಿ ಫೇಲ್ ಆಗಿದೆ ಅಂತ ಹೇಳಿ ಇದು ಮಾಡಿದ್ದಾರೆ, ಕಾಮೆಂಟ್ ಮಾಡಿದ್ದಾರೆ.
ಅಲ್ಲ, ನಾನು.
ಅವ್ರಿಗೆ.
ಬಿಜೆಪಿ ಜಿಲ್ಲಾಧ್ಯಕ್ಷ ಜಿಲ್ಲಾಧ್ಯಕ್ಷರು.
ಸರ್, ನಾ ಹೇಳೋದು ಈ ಕಾರ್ಯಕ್ರಮ ಬರೇ ಒಂದೇ ವಾಟ್ಸಪ್ ಗ್ರೂಪು ಫೇಸ್ಬುಕ್ನ್ಯಾಗ ನೋಡಿದ್ರೆ ಅರ್ಥ ಆಗಂಗಿಲ್ಲ. ಅವ್ರಿಗೆ ಯಾರು ಹಾಕ್ಯಾರ ಅರ್ಥ ಆಗೈತೆ ಅವ್ರಿಗೆ. ಯಾಕೆ ದೊಡ್ಡ ಮೀಡಿಯಾ ಅದ ಇವತ್ತು, ಭಾರಿ ಪವರ್ಫುಲ್ ಸ್ಟ್ರಾಂಗ್ ಮೀಡಿಯಾ ಅದ ಇದೆ ನಮ್ಮ ದೇಶದಾಗ ಇವತ್ತು. ಆ ಮೀಡಿಯಾ ಎಲ್ಲ ಪ್ರತಿಯೊಂದು ಮನ ಮನೆಗೆ ಮುಟ್ಬಿಟ್ಟೈತೆ. ಅವ್ರು ಹಾಕಿದಂಥ ಏನದಲ್ಲ ಅವ್ರು ನಿಗ್ಲಿಜಿಬಲ್, ಜೀರೋ ಅದಲ್ಲ, ಜೀರೋ ಪರ್ಸೆಂಟೇಜ್ ಪ್ರಯತ್ನ ಅದೇನು ಕೆಲಸ ಆಗೋದಿಲ್ಲ.
ಅಲ್ರಿ, ಅಲ್ಲ, ಅವನ್ನೆಲ್ಲ ಯಾರು ಮಾಡಿಸ್ತಾರೆ ನಿಮಗೇನು ಗೊತ್ತಿಲ್ಲ.